ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸ್ವೀಟ್ಸ್ಗೆಲ್ಲ ಬಳಸುವಂತಹ dessicated coconut ಅನ್ನು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾನೇ ಈಸಿಯಾಗಿ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಇಲ್ಲಿ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟಿದ್ದೆ. ಇದರಿಂದ ನೋಡಿ ಚಿಪ್ಪನ್ನು ನೀಟಾಗಿ ಬಿಡಿಸ್ಲಿಕ್ಕಾಗತ್ತೆ. ಈಗ ಇದರದ್ದು ಕಂದು ಸಿಪ್ಪೆ ಇರುತ್ತಲ್ಲ, ಇದನ್ನು ನಾವು ತೆಗಿಬೇಕು. ಇದನ್ನು ಪೀಲರ್ನಿಂದ ಅಥವಾ ಚಾಕುವಿನಿಂದ ನಿಮ್ಗೆ ಯಾವುದು ಈಸಿ ಆಗುತ್ತೋ ಆ ರೀತಿ ನೀವು ತೆಗಿಬಹುದು. ಸಿಪ್ಪೆ ಎಲ್ಲ ತೆಗೆದ ನಂತರ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನಿಮ್ಗೆ ಇಷ್ಟೆಲ್ಲ ಮಾಡ್ಕೊಳ್ಳೋದು ಬೇಡ ಅಂತಿದ್ರೆ ತೆಂಗಿನಕಾಯಿಯನ್ನು ತುರಿಮಣೆಯಲ್ಲಿ ತುರಿದು ಕೂಡ ಹಾಕೋಬಹುದು. ಆಗ್ಲೂ ಕೂಡ ಅಷ್ಟೇ ಕಂದು ಭಾಗ ಹಾಕ್ಬಾರ್ದು, ಕೇವಲ ಬಿಳಿ ಭಾಗ ಮಾತ್ರ ನೀವು ತುರಿದು ಹಾಕ್ಬೇಕು. ಕಟ್ ಮಾಡ್ಕೊಂಡ ನಂತರ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಕಂಟಿನ್ಯೂಸ್ ಆಗಿ ಗ್ರೈಂಡ್ ಮಾಡಬಾರ್ದು, ಆನ್ ಆಫ್ ಆನ್ ಆಫ್ ಮಾಡಿ ಈ ತರ ನೀವು ಗ್ರೈಂಡ್ ಮಾಡ್ಕೊಳ್ಬೇಕು. ತೆಂಗಿನಕಾಯಿ ತುರಿದ್ರೆ ಯಾವ ರೀತಿ ಆಗುತ್ತೆ ನೋಡಿ, ಆ ರೀತಿ ಆಗ್ಬೇಕು. ಈಗ ಇದನ್ನು ಪ್ಯಾನ್ ನಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು. ಇದರಲ್ಲಿರುವ ತೇವಾಂಶ ಎಲ್ಲ ಹೋಗಿ ಇದು ಡ್ರೈ ಆಗ್ಬೇಕು. ಲೋ ಟು ಮೀಡಿಯಂ ಫ್ಲೇಮ್ ನಲ್ಲೇ ಹುರಿಬೇಕು. ನೀವು ಫ್ಲೇಮ್ ಜಾಸ್ತಿ ಇಟ್ಟರೆ ಇದರ ಬಣ್ಣ ಚೇಂಜ್ ಆಗುತ್ತೆ. ಇದನ್ನು ನೀವು ಕೊಬ್ಬರಿಯಲ್ಲಿ ಕೂಡ ಮಾಡ್ಕೋಬಹುದು. ಅದ್ರದ್ದು ಅಷ್ಟೇ ಕಂದು ಸಿಪ್ಪೆಯನ್ನು ತೆಗೆದು ತುರ್ಕೊಂಡು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ರೆ ಆಯ್ತು. ಅದು ಇನ್ನೂ ಕೂಡ ಸುಲಭ. ಆದ್ರೆ ಕಲರ್ ನಿಮ್ಗೆ ಇಷ್ಟು ಬಿಳಿಯಾಗಿ ಬರಲ್ಲ ಕೊಬ್ಬರಿಯಲ್ಲಿ ಮಾಡಿದ್ರೆ. ಈ dessicated coconut ಅನ್ನು ಜಾಸ್ತಿಯಾಗಿ ಸ್ವೀಟ್ಸ್ ಗಳಲ್ಲಿ ಉಪಯೋಗ ಮಾಡ್ತಾರೆ. Honey cake, dry jamun, barfi, coconut laddu ಹೀಗೆ ಸುಮಾರು ಸ್ವೀಟ್ಸ್ ಗಳನ್ನು ನೀವು ಇದರಿಂದ ಮಾಡ್ಬೋದು. ಸ್ವೀಟ್ಸ್ ಮಾಡ್ಲಿಕ್ಕೆ ಮಾತ್ರ ಅಲ್ಲ, ನೀವು ಬೇಕಿದ್ರೆ ಇದನ್ನು ಪಲ್ಯ, ಸಾಂಬಾರ್, ಚಟ್ನಿ, ಸುಕ್ಕ ಇದಕ್ಕೂ ಎಲ್ಲ ಕೂಡ ಹಾಕ್ಬೋದು. ಈಗ ಎಂಟರಿಂದ ಹತ್ತು ನಿಮಿಷ ಆಗಿದೆ ನೋಡಿ, ಹೀಗೆ ಉದುರು ಉದುರಾಗಿ ಆಗುತ್ತೆ. ಮೊದ್ಲಿಗೂ ಹುರ್ಕೊಂಡ್ ನಂತರ ಇರೋದಕ್ಕೂ ವ್ಯತ್ಯಾಸ ನಿಮ್ಗೆ ಗೊತ್ತಾಗ್ತಿರ್ಬೋದು. ಗ್ಯಾಸ್ ಆಫ್ ಮಾಡಿದ ನಂತರನೂ ಒಂದ್ ನಿಮಿಷ ಕೈಯಾಡಿಸ್ತಾ ಇರ್ಬೇಕು, ಯಾಕಂದ್ರೆ ಕಾವಲಿ ಬಿಸಿ ಇರುತ್ತಲ್ಲ, ಬಿಸಿಗೆ ಇದ್ರ ಬಣ್ಣ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ನೀವು ಬೇರೆ ಪಾತ್ರೆಗೆ ಹಾಕಿ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ಬೋದು. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ ನಲ್ಲಿ ಹಾಕಿ ಫ್ರಿಜ್ ಅಲ್ಲಿ ಇಟ್ಟು ನೀವು ಸ್ಟೋರ್ ಮಾಡ್ಬೋದು. ಎರಡರಿಂದ ಮೂರು ತಿಂಗಳವರೆಗೂ ಇಟ್ಟು ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಪೂಜೆ ಅಥವಾ ಹಣ್ಕಾಯಿ ಮಾಡಿಸಿ ಒಡೆದ ತೆಂಗಿನಕಾಯಿ ಮನೆಯಲ್ಲಿ ಜಾಸ್ತಿ ಇದ್ದಾಗ ನೀವು ಈ ರೀತಿ ಮಾಡಿ ಸ್ಟೋರ್ ಮಾಡ್ಬೋದು. ಯಾಕಂದ್ರೆ ಒಡೆದಿರೋ ತೆಂಗಿನಕಾಯಿ ಜಾಸ್ತಿ ದಿನ ಇಡಕ್ಕೂ ಆಗಲ್ಲ. ಡ್ರೈ ಜಾಮೂನ್ ಮಾಡಿದಾಗ ನೋಡಿ ಹೀಗೆ ಇದರಲ್ಲಿ ಕೋಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ನೀವು ಇದನ್ನು ಮಾಡ್ಕೊಳ್ಬೋದು. ನೀವು ಒಮ್ಮೆ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.